Hi friends, welcome to Radha Fashion channel. ನಾನು ಈ ವಿಡಿಯೋದಲ್ಲಿ ಸಾದಾ ಬ್ಲೌಸ್ಗೆ ಪೈಪಿಂಗನ್ನು ಯಾವ ರೀತಿ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ.
ನಾವು ಪೈಪಿಂಗ್ ಕೊಡೋದಕ್ಕೆ ಒಂದು 3/4 ಇಂಚಷ್ಟು ಕ್ರಾಸಾಗಿ ಪೀಸನ್ನು ನಾವು ಕಟಿಂಗನ್ನು ಮಾಡ್ಕೋಬೇಕು. ಈ ರೀತಿ ನಾವು ಕಟಿಂಗನ್ನು ನಾವು ಮಾಡ್ಕೋಬೇಕು. ನಾವು ಈ ರೀತಿ ಕ್ರಾಸಾಗಿ ಪೀಸನ್ನು ಇಟ್ಕೊಂಡು ಸ್ಟಿಚ್ ಹಾಕಬೇಕು. ನಾವು ಪೀಸ್ನ ಇಟ್ಬೇಕಾದ್ರೆ ನೀಟಾಗಿ ಕ್ರಾಸ್ ನೋಡ್ಕೋಬೇಕು, ಅದು ವಿ ಶೇಪ್ ಬರಬೇಕು. ವಿ ಶೇಪಲ್ಲಿ ನಾವು ಸ್ಟಿಚ್ಚನ್ನು ಹಾಕಬೇಕು. ನಾವು ನೀಟಾಗಿ ಇದನ್ನು ಪೀಸನ್ನು ನಾವು ಎಕ್ಸ್ಟ್ರಾ ಪೀಸನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು ಪೀಸನ್ನು ಸ್ಟಿಚ್ ಮಾಡಬೇಕಾದ್ರೆ ನಾವು 1/4 ಇಂಚಷ್ಟು ನಾವು ಪೀಸನ್ನು ನಾವು ಸ್ವಲ್ಪ ಸ್ಟಿಚ್ ಮಾಡಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೆ ಪೀಸನ್ನು ನಾವು ಲೈಟಾಗಿ ಸ್ವಲ್ಪ ಎಳ್ಕೋಬೇಕು. ನೋಡಿ, ಈ ರೀತಿ ಕೆಳಗಡೆ ಪೀಸನ್ನು ನಾವು ಬಾಡಿ ಪೀಸನ್ನು ನಾವು ಎಳಿಬಾರ್ದು. ಪೈಪಿಂಗ್ ಕೊಡೋದಕ್ಕೆ ಅಂತ ನಾವು ಪೀಸ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅಂತ ನಾವು ಲೈಟಾಗಿ ಸ್ವಲ್ಪ ಎಳ್ಕೋಬೇಕು. ಎಳ್ಕೊಂಡು ನಾವು ಸ್ಟಿಚ್ ಮಾಡಬೇಕು. ಕ್ರಾಸಿಂಗಲ್ಲಿ ನಾವು ಶೇಪ್ ಇರ್ತಕ್ಕಂಥ ನ್ಯಾಚ್ ಹಾಕಬೇಕು. ನಾವು ಅದನ್ನು ಫೋಲ್ಡ್ ಮಾಡ್ಕೊಂಡು ನಾವು ಮಧ್ಯ ಸ್ಟಿಚ್ಗೆ ನಾವು ಸ್ಟಿಚ್ ಹಾಕಬೇಕು. ಟೆನ್ಷನ್ ಲೆವೆಲ್ಗೆ ನಾವು ಫೋಲ್ಡ್ ಮಾಡ್ಕೊಂಡು ಮಧ್ಯ ನಾವು ಸ್ಟಿಚ್ ಹಾಕಬೇಕು. ನೋಡಿ, ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕಬೇಕು.
ನಾವು ಇದನ್ನು ಸ್ಟಿಚ್ ಹಾಕಬೇಕಾದ್ರೆ ಎಳಿಬಾರ್ದು, ನೀಟಾಗಿ ನಾವು ಫ್ರೀಯಾಗಿ ನಾವು ಸ್ಟಿಚ್ಚನ್ನು ಹಾಕಬೇಕು. ನಾವು ಇನ್ಸೈಡಲ್ಲಿ ಎಕ್ಸ್ಟ್ರಾ ಪೀಸ್ ಇರ್ತದಲ್ಲ, ನಾವು ಅದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಕ್ಸ್ಟ್ರಾ ಪೀಸನ್ನು ನಾವು ಕಟಿಂಗನ್ನು ನಾವು ಮಾಡ್ಕೋಬೇಕು. ನಾವು ಚಿಕ್ಕದಾಗಿ ನಾವು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ಚನ್ನು ಹಾಕಬೇಕು. ನಾವು ಈ ರೀತಿ ನಾವು ಸ್ಟಿಚ್ಚನ್ನು ಹಾಕಬೇಕು. ನಾವು ಸ್ಟಿಚ್ ಹಾಕಬೇಕಾದ್ರೆ ಎಳಿಬಾರ್ದು, ಫ್ರೀಯಾಗೆ ನಾವು ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಈ ಥರ ಪೈಪಿಂಗು ತುಂಬ ನೀಟಾಗಿ ಬರುತ್ತೆ.
ನೋಡಿ, ನಾವು ಈ ರೀತಿ ನಿಧಾನಕ್ಕೆ ನಾವು ಪೈಪಿಂಗನ್ನು ಮಾಡಬೇಕು. ನೋಡಿ, ಇನ್ಸೈಡು ಪೈಪಿಂಗ್ ಮಾಡಾದ್ಮೇಲೆ ಈ ರೀತಿ ಬರುತ್ತೆ. ಇಲ್ಲಿ ಕಚ್ಚಾ ಹೊರಗಡೆ ಬರೋದಿಲ್ಲ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಈ ರೀತಿ ಮಾಡಿದ್ರೆ ತುಂಬ ಪೈಪಿಂಗು ಸಾದಾ ಬ್ಲೌಸಲ್ಲಿ ತುಂಬ ನೀಟಾಗಿ ಇರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.